ಇವತ್ತು ತಾಯಿ ಭುವನೇಶ್ವರಿಗೆ ನಮನ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಭುವನೇಶ್ವರಿ ಇಡೀ ಭೂಮಿಗೆ ಅಧಿಪತಿ. ಆ ತಾಯಿ ನಮ್ಮ ನಾಡಿನ ನಾಡದೇವತೆ. ಚಾಮುಂಡಿ ಹೆಂಗೆ ಧರ್ಮ ಧಾರ್ಮಿಕವಾಗಿ ನಮ್ಮ ಭೂಮಿ, ನಮ್ಮ ಭಾಷೆಗೆ ಭಾಳ ಹಿರಿಯ ಭಾಷೆ ನಮ್ಮದು ಕೂಡ. ಅದಕ್ಕೆ ನಮ್ಮ ನೋಟ್ನಲ್ಲಿ kannada ಇದೆ. ಕನ್ನಡವನ್ನು ಉಳಿಸ್ಕೊಳ್ಳಿಕ್ಕೆ ಇವತ್ತು ಅನೇಕ ಮಾಧ್ಯಮ ಸ್ನೇಹಿತರುಗಳು ನಾನೆಲ್ಲ ಗಮನಿಸಿದೆ, ಪ್ರಿಂಟ್ ಮಾಧ್ಯಮದಲ್ಲಿ ಭಾಳ ಚೆನ್ನಾಗಿ kannada ಇತಿಹಾಸ ಎಲ್ಲ ಕಾಲದಲ್ಲೂ ಕೂಡ ಸಾವಿರಾರು ವರ್ಷಗಳಿಂದ ಯಾವ ರೀತಿ ಕನ್ನಡನ ಉಳಿಸಿ ಬೆಳೆಸಿದ್ದಾರೆ ರಾಜರು, ಮಹಾರಾಜರು, ಅಶೋಕ ಅವರ ಕಾಲದಿಂದ, ಸಾಮ್ರಾಟ್ ಅಶೋಕ್ ಕಾಲದ್ದು ಕೂಡ ಒಂದೊಳ್ಳೆ ಆರ್ಟಿಕಲ್ ಒಂದು ಪೇಪರಲ್ಲಿತ್ತು. ಭಾಳ ಚೆನ್ನಾಗಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಸೊ ಎಲ್ಲ ಮಾಧ್ಯಮ ಸ್ನೇಹಿತರು, ವಿಶೇಷವಾಗಿ ಕನ್ನಡದ ಪ್ರಿಂಟ್ ಮೀಡಿಯಾ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಮತ್ತು ನೀವು ಟಿ ವಿಯವರು ಕೂಡ ಭಾಳ ಚೆನ್ನಾಗಿ ಈ ಕನ್ನಡಕ್ಕೆ ಉಳ್ಕೊಳ್ಳೇಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ನಾವು ಕ್ಯಾಬಿನೆಟ್ನಲ್ಲಿ ಒಂದು ಚರ್ಚೆ ಮಾಡಿ ಇಡೀ ನವೆಂಬರ್ ತಿಂಗಳಲ್ಲಿ ಎಲ್ಲ ಖಾಸಗಿ ಕಚೇರಿ, ಗೌರ್ಮೆಂಟ್ ಕಚೇರಿಗಳಲ್ಲಿ ಕಡ್ಡಾಯವಾಗಿ ನಮ್ಮ ಕನ್ನಡದ ಬಾವುಟ ಆರಿಸಲಿಕ್ಕೆ ಆದೇಶ, ಸರ್ಕಾರದ ಆದೇಶವನ್ನು ಮಾಡಬೇಕು ಅನ್ನೋದು ಕೂಡ ಒಂದು ಚಿಂತನೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಅದನ್ನು ನಾವು ಚರ್ಚೆ ಮಾಡಿ ನಿಮಗೆಲ್ಲ ತಿಳಿಸ್ತೇವೆ. ನಾಡಿನ ಮಹಾಜನತೆಗೆ ಈ ಕನ್ನಡ ರಾಜ್ಯೋತ್ಸವ ಶುಭ ಸಂದರ್ಭದಲ್ಲಿ ತುಂಬ ಹೃದಯದ ಶುಭಾಶಯವನ್ನು ಅರ್ಪಿಸ್ತಾ ಇದ್ದೀನಿ. ಈ ವರ್ಷ ಎಷ್ಟು ಸಮೃದ್ಧಿ ಅಂತಂದರೆ ಎಲ್ಲ ಈ ಭೂಮಿಗೆ ಭಾಳ ತಂಪನ್ನು ಉಂಟು ಮಾಡಿದೆ. ಕೆಲವು ಡ್ಯಾಮ್ಗಳು ಎರಡೆರಡು ಬಾರಿ, ಮೂರು ಮೂರು ಬಾರಿ ತುಂಬಿದೆ. ಈ ಕಾನ್ ಭಾಳ ಶಾಂತಿಯಿಂದ ಈ ರಾಜ್ಯ ನೆಲೆದಿದೆ. ಎಲ್ಲರನ್ನು ಕೂಡ ಈ ರಾಜ್ಯ ಅಪ್ಕೊಂಡಿದೆ. ಹೊರಗಡೆಯಿಂದ ಬಂದಂಥ ಎಲ್ಲ ಜನರು ಕೂಡ ಉದ್ಯೋಗವನ್ನು ತೋರಿಸ್ಕೊಟ್ಟು, ಊಟವನ್ನು ಕೊಟ್ಟು, ಜಾಗವನ್ನು ಕೊಟ್ಟು ಸ್ವೀಕಾರ ಮಾಡಿದ್ದಾಳೆ ಈ ತಾಯಿ. ಇದೇ ನಮ್ಮ kannada ತಾಯಿ ಭೂಮಿಯ ವಿಶೇಷ. ಸೊ ಅದರಿಂದ ನಿಮ್ಮೆಲ್ಲರೂ ಕೂಡ ನಾನು ಅಭಿನಂದಿಸ್ತೇನೆ.
ಸರ್ ಸರ್ ನಿನ್ನೆ
ಸರ್, ಮುಂದಿನ ವರ್ಷ ತಾವೇ ಗಣರಾಜ್ಯ.
ಸರ್ ಸೋನಿಯಾ ಗಾಂಧಿ ಅವ್ರ ತ್ಯಾಗ.